ಹಾಯ್ ಫ್ರೆಂಡ್, ತುಂಬ ದಿವಸ ಆದಮೇಲೆ ವೀಡಿಯೋ ಮಾಡ್ತಿದ್ದೀನಿ, ಮೈಸೂರು ನೋಡ್ಸೋಣ ಅಂತ. ಸೊ ನೋಡಿ, ಮೈಸೂರು ವ್ಯೂ ಎಷ್ಟು ಚೆನ್ನಾಗಿದೆ. ಹಂಗೆ ವ್ಯೂ ನೋಡಿಕೊಂಡು ನಾವು ಚುರುಮುರಿ ತಿಂದ್ಕೊಂಡು ನಾವು ಹೋಗಿದ್ದೆ ನಮ್ಮ ತಾಯಿ ಚಾಮುಂಡೇಶ್ವರಿ ಟೆಂಪಲ್. ಸೊ ಅಮ್ಮ ದರ್ಶನ ಮುಗಿಸ್ಕೊಂಡು ಅಮ್ಮನ ಹತ್ರ ವರ ಕೇಳ್ಕೊಂಡು ಒಳ್ಳೇದಾಗಲಿ ತಾಯಿ ಅಂತ. ಸೊ ಅಮ್ಮಂದು ಪ್ರಸಾದ ತಿಂದ್ವಿ. ನೋಡಿ, ಕೀರು ಪಾಯಸ ಮತ್ತು ಅನ್ನ ಸಾಂಬಾರು ಪ್ರಸಾದ ಸಿಗೋದು ತುಂಬ ಅದೃಷ್ಟ. ಸೊ ಹಂಗೆ ಚಾಮುಂಡಿ ಬೆಟ್ಟದ ಹತ್ರ ಸೊ ಗಣಪತಿ ಕೂರಿಸಿದ್ರು. ಸೊ ಗಣಪತಿ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಎಷ್ಟು ಟ್ಯಾಲೆಂಟ್ ಇದ್ದಾರೆ ನೋಡಿ. ಕೊಬ್ಬರಿ ಚಿಪ್ಪಲ್ಲಿ ದೇವ್ರನ್ನ ಕೂರಿಸಿದ್ದಾರೆ. ವಾವ್, ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು ಗಣಪತಿ. ಗಣಪತಿ ಹತ್ರ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡು ಹಾಗೆ ಹೋಗ್ತಾ ನಮ್ಮ ಮೈಸೂರು ಗೊತ್ತಲ್ಲ, ಡ್ಯಾನ್ಸು ಹೆಂಗೆ ಗಣೇಶನ ವಿಸರ್ಜನೆ ಮಾಡಬೇಕಾದ್ರೆ ಅಷ್ಟು ಮಜಾ ಎಂಜಾಯ್ ಮಾಡ್ತಿದ್ದಾರೆ. ಸೊ ನೋಡಿಕೊಂಡು ಇವತ್ತಿನ ಡೇ ನಾವು ಮನೆಗೆ ಹೊರಟ್ವಿ. Okay, bye Ganapati, tata, see you.